ಕಾಡು, ಬೆಟ್ಟ, ಆಪತ್ತು, ನೋವು, ಕಷ್ಟ, ಭಯ.
ಇದೊಂದು ತುಂಬಾ ದಟ್ಟವಾದ ಕಾಡು. ನಿಮ್ಮ ಹತ್ರ ಏನಾದ್ರು ದಿನ 10ರಿಂದ 20 ಸ್ಟೆಪ್ಸ್ ಹಾಕಿ ಸ್ಟೆಮಿನಾ ಇದ್ರೆ ಮಾತ್ರ ಬೆಟ್ಟ ಹತ್ತಕ್ ಬನ್ನಿ, ಇಲ್ಲಾಂದ್ರೆ ಆಗಲ್ಲ, ಖಂಡಿತ ಆಗಲ್ಲ.
ಇವತ್ತಿನ ರಾತ್ರಿ ಅಜ್ಜಿ ಮನೆಯಲ್ಲಿ, ಹಳ್ಳಿ ಮನೆಯಲ್ಲಿ ಉಂಡೋನೆ ಜಾಣ. ಬೆಳಗಿನ ಶುಭೋದಯ.
ನಮಸ್ಕಾರ ದೇವರು, ಎಲ್ಲ ಹೇಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವೆಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತೆ ಚಾಮರಾಜನಗರ ಆಳಿದಂತಹ ರಾಜರುಗಳ ಹೆಸರು ಕೇಳೇ ಇರ್ತೀರಾ. ಅಂತವರ ಆಳ್ವಿಕೆನಲ್ಲಿ, ಅಂತ ಸಂಸ್ಥಾನದಲ್ಲಿ ಬಂದಂತಹ ದೇವಸ್ಥಾನದಲ್ಲಿ ನಾನಿದ್ದೀನಿ. ಇನ್ನೇನ್ ಎರಡೇ ಹೆಜ್ಜೆ ಸಿಕ್ಕೇ ಬಿಡ್ತು. ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಸ್ವಾಗತ ಸುಸ್ವಾಗತ. ನಿಮ್ಗೇನ್ ಇಲ್ಲಿ ಎರಡು ದೈತ್ಯವಾದ ಪಿಲ್ಲರ್ ಹಾಕಿ ಆರ್ಚ್ನ ಕಟ್ಟಿದಾರೋ, ಇದೇ ಗುರು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದ ಎಂಟ್ರೆನ್ಸ್. ಈ ಆರ್ಚ್ನ ದಾಟ್ಕೊಂಡು ನಾವು ಮುಂದಕ್ಕೆ ಪ್ರಯಾಣ ಸಾಗಿಸ್ಬೇಕು. ಈ ಆರ್ಚ್ನ ದಾಟಿದ್ರೆ ನಿಮಗೆ ನೆಕ್ಸ್ಟ್ ಬೆಟ್ಟ ಸಿಗುತ್ತೆ. ಬೆಟ್ಟ ದಾಟಿ ಆಮೇಲೆ ದೇವಸ್ಥಾನದ ದರ್ಶನ ಸಿಗುತ್ತೆ.
ಬೆಟ್ಟದ ತಪ್ಪಲಿನಲ್ಲಿ ಶನೇಶ್ವರನ ದರ್ಶನ.
ಸುಮಾರು ಕೆಳಗಡೆ ಆರ್ಚಿನ 12ರಿಂದ 20 ಕಿಲೋಮೀಟರ್ ಟ್ರೆಕ್ ಮಾಡ್ಕೊ ಬಂದು ಈಗ ಮೇಲ್ಗಡೆಯಿಂದ ಜೀಪ್ ಹತ್ಕೊಂಡು ಆಫ್ ರೋಡ್ ಹೋಗ್ತಾ ಇದೀವಿ. ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಓ ಗುರು, ಈಗ ಟ್ರೆಕ್ ಮುಗಿಸ್ಕೊಂಡು ಪ್ಲೇಸ್ಗೆ ತಲುಪಿದೀವಿ. ಇಲ್ಲಿಂದ ನಾವು 12ರಿಂದ 14 ಕಿಲೋಮೀಟರ್ ಟ್ರೆಕ್ ಮಾಡ್ಬೇಕು. ಈ ನಮ್ಮ ಟ್ರೆಕ್ ಜರ್ನಿ ಹೆಂಗಿರುತ್ತೆ ಬನ್ನಿ ನೋಡೋಣ. ಹಚ್ಚೋಣ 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 ಹಚ್ಚೋಣ. ನೀವು ಹೀರೋಹೊಂಡದಲ್ಲಿ ಬಂದಿದ್ದೀರಲ್ಲ ಇಲ್ಲಿಗೆ. ಮಲೆ ಮಹದೇಶ್ವರ ಬೆಟ್ಟದ ಹಸುಗಳು ನೋಡಿ. ನಿಮ್ಗೆ ಇಲ್ಲಿ ತರತರವಾದ ಹಣ್ಣು, ಕಾಯಿ, ತರಕಾರಿ ಎಲ್ಲ ಸಿಗುತ್ತೆ. ಆಮೇಲೆ ಕಾಡಿನ ಜನ ಇಲ್ಲಿಂದ ಹೊರಗಡೆ ಹೋಗಲ್ಲ, ಅವ್ರು ಕಾಡ್ ಮೇಲೆ ತುಂಬಾ ಡಿಪೆಂಡ್ ಆಗಿದ್ದಾರೆ. ಮತ್ತೆ ಕಾಡಿಂದ ಅವ್ರಿಗೆ ತುಂಬಾನೇ ಹೆಲ್ಪ್ ಇದೆ. ಈ ತರ ನಿಮ್ಗೆ ನಿರ್ಜನ ಪ್ರದೇಶಗಳು ಸಿಗುತ್ತೆ. ಈ ತರ ನೀವು ಹೋಗೋ ದಾರಿನೇ ಬೇರೆ ಆಗಿರುತ್ತೆ, ಅಲ್ಲಿ ಇನ್ನೊಂದು ದಾರಿ ಹೋಗಿರುತ್ತೆ. ನೀವು ಆ ದಾರಿಗೆ ಹೊರಟೋದ್ರೆ ನೀವು ತಪ್ಪಿಸ್ಕೊಬಿಡ್ತೀರಾ. ನೀವೇನ್ ಮಾಡ್ಬೇಕು, ಯಾವ್ದಾದ್ರು ಕೇಳ್ಕೊಂಡು ಅಥವಾ ಬೋರ್ಡ್ ಹಾಕಿರ್ತಾರೆ ನಾಗಮಲೆ ದಾರಿ ಅಂತ, ಆ ದಾರಿಲೇ ಬರ್ಬೇಕು. ಅಥವಾ ಗುಂಪು ಗುಂಪಲ್ಲಿ ಬನ್ನಿ. ನಾವೇನಕ್ಕೆ ಸಿಂಗಲ್ ಹೋಗ್ತಾ ಇದೀವಿ ಅಂದ್ರೆ ನಮ್ಮ ಅಪ್ಪ ಗೊತ್ತು, ಕರ್ಕೊಂಡು ಹೋಗ್ತಿದ್ದಾರೆ. ನೀವೇನಾದ್ರು trekking ಅಂತ ಬಂದ್ರೆ ಹೊಸಬ್ರಾಗಿದ್ರೆ ಗುಂಪಲ್ಲಿ ಬನ್ನಿ, ಕೇಳ್ಕೊಂಡ್ ಕೇಳ್ಕೊಂಡು ಹೋಗಿ. ಆ ತರ ದಾರಿಗಳಿಗೆಲ್ಲ ಹೋದ್ರೆ ಮಿಸ್ ಆಗ್ತೀರ. ಫುಲ್ಲು ಡೀಪ್ ಹೋಗಿ ಮೇಲಕ್ಕೆ ಹೋಗಿ ಫ್ಲಾಗ್ ನ ವಾಶ್ ಮಾಡಕ್ಕೆ ಫ್ಲಾಗ್ ರೆಡಿ ಆಗ್ತಿದೆ ನೋಡಿ. ಇದೊಂದು ತುಂಬಾ ದಟ್ಟವಾದ ಕಾಡು. ನಿಮ್ಮ ಹತ್ರ ಏನಾದ್ರು ದಿನ 10ರಿಂದ 20 ಸ್ಟೆಪ್ಸ್ ಹಾಕಿ ಸ್ಟೆಮಿನಾ ಇದ್ರೆ ಮಾತ್ರ ಬೆಟ್ಟ ಹತ್ತಕ್ ಬನ್ನಿ, ಇಲ್ಲಾಂದ್ರೆ ಆಗಲ್ಲ, ಖಂಡಿತ ಆಗಲ್ಲ. ಹಂಗೆ ಇಲ್ಲಿ ದಿನನಿತ್ಯ ಓಡಾಡುವಂತ ಕಾಡಾನೆ, ಕಾಡಂದಿ, ಚಿರತೆ, ಹುಲಿ ಎಲ್ಲ ಸಿಗುತ್ತೆ. ಆದ್ರೆ ಕಣ್ಣಿಗೆ ಕಾಣಿಸ್ಕೊಳಲ್ಲ. ಆ ದಿನನಿತ್ಯ ಚಿರತೆಗಳು, ಹುಲಿಗಳು ಕುಡಿಯುವಂತ ನೀರ್ ನೋಡಿ. ಬ್ರೋ, ಇನ್ನ ಎಷ್ಟು ದೂರ ಇದೆ?
ಇನ್ನು ಮೂರು ಬೆಟ್ಟ ಹತ್ತಿ ಇಳಿಬೇಕು.
ಇನ್ನ 3 ಬೆಟ್ಟ. ನೀವು ಮಾಡ್ಕೊ ಬಂದ್ರ ಅಲ್ಲೆಲ್ಲ?
ನಮ್ದು ಮುಗೀತಲ್ಲ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ ಮಂಡ್ಯ ಹುಡುಗ ಧನುಷ್. ಹಾ, ದೊಡ್ಡ ಕಾಡು ಮಧ್ಯೆ ಈ ಮನೆಯನ್ನು ಕಟ್ಟಿದ್ದಾರೆ. ಅರ್ಥನೇ ಆಯ್ತಲ್ಲ ಅವಾಗಿಂದ. ನಿಮ್ಗೇನಾದ್ರು ಗೊತ್ತಾದ್ರೆ ಕಮೆಂಟ್ ಮಾಡಿ.
ರೆಸ್ಟ್ ಮಾಡೋಕ್ಕೆಲ್ಲ ಬೇಕಾಗುತ್ತಲ್ಲ ಒಂದು ಮನೆ, ಅದೊಂದು ರೂಮ್ ಮಾಡ್ಕೊಂಡಿದ್ದಾರೆ. ಈಗೆಲ್ಲ ಹಾಳಾಗ್ಬಿಟ್ಟಿದೆ, ಯಾರು ಬಂದು ಇರ್ತಾ ಇಲ್ಲ. ಈ ಮರಗಳ್ಳರು ಅವ್ರು ಇವ್ರು ಬರ್ತಾರಲ್ಲ, ಅವ್ರಿಗೆಲ್ಲ ಸೆಕ್ಯೂರಿಟಿ ಗಾರ್ಡಾಗಿ ಇರಬೇಕಾಗುತ್ತೆ ಒಂದೊಂದು ಸಲ ಇಲ್ಲೇ ನೈಟೆಲ್ಲ.
ಫಾರೆಸ್ಟ್ ಅವರ ಪಾಪ, ಫಾರೆಸ್ಟ್ ಅವ್ರ ಇದಕ್ಕೆ. ಗುರು, ನಾವು ಟ್ರೆಕ್ ಸ್ಟಾರ್ಟ್ ಮಾಡಿದ್ವಲ್ಲ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಒಂದು ಚೆಕ್ ಪೋಸ್ಟ್ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಫಾರೆಸ್ಟ್ ಅವ್ರದ್ದು ಕ್ಯಾಂಪ್ ಇದೆ, ಅಡ್ಡ ಹಾಕಿದ್ದಾರೆ. ಸೊ ಇಲ್ಲಿಗೆ ಒಂದು ಚೆಕ್ ಪೋಸ್ಟ್ ಮುಗೀತು. ಸೊ ಇಲ್ಲಿಂದ ನೆಕ್ಸ್ಟ್ ಬರೋದು ನೆಕ್ಸ್ಟ್ ಹಳ್ಳಿಗಳು ಸಿಗುತ್ತೆ, ಬೇರೆ ಬೇರೆ ಹಳ್ಳಿಗಳು ಸಿಗುತ್ತೆ. ಸೊ ಅದಾದ್ಮೇಲೆ ನಾಗಮಲೆ ದೇವಸ್ಥಾನ ಸಿಗುತ್ತೆ. ಇನ್ನು 4-5 ಕಿಲೋಮೀಟರ್ ಅಂತ ಅಂಕಲ್ ಪ್ರಕಾರ ಹೇಳಿದ್ರು. ಸೊ ಬನ್ನಿ ನೋಡೋಣ ಏನೇನು ಸಿಗುತ್ತೆ ಅಂತ. ಕಾಡಲ್ಲಿ ಎಮ್ಮೆ ಹುಲ್ಲು ತಿಂತಿದ್ದೆ ನೋಡು ಗುರು. ಏ ಎಮ್ಮೆ, ಇಲ್ಲೋಡು ಇಲ್ಲೋಡು ಎಮ್ಮೆ.
ನಾವೀಗ ಇಂಡಿಗನತ್ತ ಅಂತ ಊರಲ್ಲಿದ್ದೀವಿ. ಹಿಂದೆಗಡೆ ನೋಡ್ತಾ ಇದ್ದೀರಾ ಗೌರ್ಮೆಂಟ್ ಸ್ಕೂಲ್. ಈ ಹಳ್ಳಿ ಫುಲ್ ಈ ಸ್ಕೂಲ್ಗೆ ಸೇರ್ಕೊಂಡಿರೋದು. ಈ ಸ್ಕೂಲ್ ಬಿಟ್ರೆ ಇವರು ಇಲ್ಲಿಂದ ಬೆಟ್ಟಕ್ಕೆ ಹೋಗ್ಬೇಕು. ಸೊ ಈ ಸ್ಕೂಲೇ ಅವರು ಎಜುಕೇಶನ್ ಎಲ್ಲ ಕಂಪ್ಲೀಟ್ ಮಾಡೋದು. ನಿಮ್ಗೇನಿಲ್ಲಿ ಸಣ್ಣ ಪುಟ್ಟ ಮನೆಗಳು ಕಾಣಿಸ್ತಿದೆ, ಅಲ್ಲೊಂದು ಅಲ್ಲೊಂದು 100-100 ಮೀಟರ್ಗೂ ಒಂದೊಂದು ಮನೆ ಸಿಗುತ್ತೆ. ಈ ಮನೆಯವರೆಲ್ಲ ಅವರ ದಿನನಿತ್ಯ ಯೂಸೇಜ್ ಮತ್ತೆ ದಿನನಿತ್ಯ ಕಾರ್ಯ ಮತ್ತೆ ಅವ್ರ ಊಟ ತಿಂಡಿಗಳು ವಸ್ತು ಎಲ್ಲದಕ್ಕೂ ಅವ್ರು ಕೆಳಗಡೆನೇ ಹೋಗ್ಬೇಕು. ಇಲ್ಲಿ ಏನು ಸಿಗಲ್ಲ ಅವ್ರಿಗೆ. ಪ್ರತಿಯೊಂದು ವಸ್ತುಕ್ಕೂ ಅವರು ಬೆಟ್ಟಕ್ಕೆ ಹೋಗ್ಬೇಕು, ಬೆಟ್ಟದಿಂದನೇ ತರಬೇಕು. ಯಾಕಂದ್ರೆ ಇಲ್ಲಿ ತುಂಬಾ ನಿರ್ಜನ ಪ್ರದೇಶ ಇದು. ನಿಮ್ಗೆ ಒಂದು ವಾಟರ್ ಬಾಟ್ಲು ಬೇಕಂದ್ರೆ ನೀವು ಬೆಟ್ಟಕ್ಕೆ ಹೋಗ್ಬೇಕು. ಬೆಟ್ಟದ ಕುನ್ನಿ ನೋಡಿ, ಏ ಕುನ್ನಿ ಬಾ ಇಲ್ಲಿ, ಓಡೋಯ್ತು ನಾನು ಹೋಗ್ಬಿಟ್ಟು. ಕಾಡಿನ ಮಂಗ ನೋಡು ಗುರು. ಗುರು, ಶತಮಾನಗಳಿಂದ ನಮ್ಮ ಮಾದಪ್ಪ ಬಂದ್ಬಿಟ್ಟು ಈ ಜಾಗದಲ್ಲಿ ಹೇಗೆ ನಿಲ್ಸಿದ್ದು ಅಂದ್ರೆ, ಬನ್ನೂರಿಂದ ಅವರು ಬೆಟ್ಟಗಳನ್ನ ದಾಟ್ಕೊಂಡು ಕಡಲುಗಳನ್ನ ದಾಟ್ಕೊಂಡು ಈ ಬೆಟ್ಟಕ್ಕೆ ಬಂದ್ರು. ಏನಕ್ಕೆ ಅಂದ್ರೆ ಈ ಬೆಟ್ಟದಲ್ಲಿ ತುಂಬಾ ಆಧಾರ ನಡೀತಿತ್ತು, ಅದಕ್ಕೋಸ್ಕರ ಈ ಬೆಟ್ಟಕ್ಕೆ ಬಂದ್ರು. ಆದ್ರೆ ಈ ಬೆಟ್ಟಕ್ಕೆ ಬಂದಾಗ ಎಲ್ಲ ಸರಿ ಇತ್ತು ಅಂತ ಏನಿಲ್ಲ. ಎಲ್ಲ ಜನರು ಎಲ್ಲ ದುಷ್ಟ ಬುದ್ಧಿಗಳನ್ನ ತೋರ್ಸ್ಕೊಂಡು ದುಷ್ಟ ರಾಜರು ಮತ್ತೆ ಮಂತ್ರಕಾರಿಗಳು ಎಲ್ಲ ಸೇರ್ಕೊಂಡು ಇಲ್ಲಿ ಅಧರ್ಮ ಮಾಡ್ತಿದ್ರು. ಅದಕ್ಕೆ ಅವ್ರೇನ್ ಮಾಡಿದ್ರು, ಇಲ್ಲಿ ಬಂದು ನಾಗದೇವತೆಗಳ ತಪಸ್ಸು, ನಾಗದೇವತೆಗಳ ಶಕ್ತಿ ತಗೊಂಡು ತಪಸ್ ಮಾಡಿ ಇದೇ ಬೆಟ್ಟದಲ್ಲಿ ತಪಸ್ ಮಾಡಿದ್ರು. ಈ ಬೆಟ್ಟ ಅಲ್ಲ, ಮೇಲ್ ತೋರಿಸ್ತೀನಿ, ಇನ್ನೊಂದ್ ಬೆಟ್ಟ ಇದೆ. ಇದೆಲ್ಲ ಮಾದಪ್ಪಂದೇ ಬೆಟ್ಟ. 77 ಮಲೆ, ಆನು ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗುಂಜು ಮಲೆ ಎಲ್ಲ ಮಾದಪ್ಪಂದೇ ಬೆಟ್ಟ. ಸೊ ನಾವು ಈ ಬೆಟ್ಟ ದಾಟ್ಕೊಂಡು ಈಗ ಇನ್ನೊಂದ್ ಬೆಟ್ಟ ಹತ್ತಿ ಇಳಿಬೇಕು.
ಇದು ನಮ್ಮ ಕಷ್ಟದ ನಡಿಗೆ ಇಲ್ಲಿಗೆ ಮುಗೀತು. ಇನ್ನೇನು ಎರಡೇ ಹೆಜ್ಜೆ ಮಾದಪ್ಪನ ಕ್ಷೇತ್ರ ಸಿಕ್ಕೇ ಬಿಡುತ್ತೆ. ಇಲ್ಲಿಂದ ಮೆಟ್ಲು ಸ್ಟಾರ್ಟು, ಇಲ್ಲಿಂದ ಒಂದು ಕಿಲೋಮೀಟ್ರ್ ಏನೋ ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆದರೆ ಇನ್ನೇನು ದೇವಸ್ಥಾನ ಸಿಕ್ಕೇ ಬಿಡುತ್ತೆ. ಬನ್ನಿ ತೋರಿಸ್ತೀನಿ. ಗುರು, ಅಲ್ಲಿ ಸ್ವಲ್ಪ ಜನ ಹೇಳಿದ್ರು ಚಪ್ಪಲಿ ಹಾಕೊಂಡೋಗಿ ಕಾಲು ತುಂಬ ಸುಡುತ್ತೆ, ಬಿಸಿಲು ಜಾಸ್ತಿ ಇದೆ ಅಂತ. ಆದರೆ ನಾವು ಏನಾಗುತ್ತೆ ನೋಡೇ ಬಿಡೋಣ ಅಂತ ಶೂ ಬಿಟ್ಬಿಟ್ಟು ಬರೀ ಕಾಲಲ್ಲಿ ಪಾದಯಾತ್ರೆ ಮಾಡ್ತಾ ಇದೀವಿ ಈಗ. ಇನ್ನೊಂದೇ ಒಂಚೂರು ಇನ್ನೇನು ಸಿಕ್ಕೇ ಬಿಡ್ತು, ಎರಡೇ ನಿಮಿಷ ದೇವಸ್ಥಾನ ತಲುಪೇ ಬಿಡ್ತೀವಿ. ಏನಾಗುತ್ತೆ ನೋಡೇ ಬಿಡೋಣ ಬನ್ನಿ. ಶೂ ಇಲ್ದಲೆ ಪಾದಯಾತ್ರೆ ಮಾಡೋಕ್ಕಾಗಲ್ವಾ? ಹಾಗೆ ಆಗುತ್ತೆ. ನಡೀರಿ. ಓಕೆ ಮಾದಪ್ಪ. ಸಮಾನದಲ್ಲಿ ನಮ್ಮ ಮಹಾಶಿವ ಮಹದೇಶ್ವರನ ರೂಪವಾಗಿ ಬಂತಿದ್ದ ಜಾಗ ಈ ನಾಗಮಲೆ. ಆ ದುಷ್ಟಶಕ್ತಿಗಳನ್ನ ಮಟ್ಟ ಹಾಕೋಕ್ಕೋಸ್ಕರ ಇಲ್ಲಿ ಬಂದು ನಮಗೋಸ್ಕರ ಧ್ಯಾನ ಮಾಡಿದ್ರು. ಆ ಧ್ಯಾನ ಸ್ಥಳವನ್ನು ನೀವು ಕಣ್ತುಂಬ್ಕೊಳ್ಳಿ. ಇದನ್ನ ನೋಡೋಕೆನೆ 12ರಿಂದ 14 ಕಿಲೋಮೀಟರ್ ಟ್ರೆಕ್ ಮಾಡ್ಕೊಂಡ್ ಬಂದಿದ್ದು. ಏನು ಗೊತ್ತಾ, ಬಂಡೆನೂ ಕೂಡ ನಾಗಪ್ಪನ ಥರನೇ ಶಿಲೆ ಆಗಿದೆ, ಕಣ್ ತುಂಬ್ಕೊಳ್ಳಿ. ಅಲ್ಲೋಡಿ ಕಾವೇರಿ ನದಿ ಏನ್ ಶಾಂತವಾಗಿ ಹರಿತಿದ್ದಾಳೆ.
ನಾಗಮಲೆ. ನಾವು ಈ ನಾಗಮಲೆ ಬೆಟ್ಟದ ಹಾದಿಯನ್ನು ಆರಂಭಿಸಿದಾಗ ಅದು ಕೇವಲ ಒಂದು ಟ್ರೆಕ್ ಎಂಬ ಭಾವನೆಯಲ್ಲಿತ್ತು. ಆದರೆ ಕಾಲು ಇಟ್ಟಿದ್ದಂತೆ ಮೌನದ ಮಧ್ಯೆ ದೇವರ ಪ್ರತ್ಯಕ್ಷತೆಯ ಅನುಭವವಾಯಿತು. ಕಾಡಿನ ಗುಂಜು, ಮರಗಳ ಶಬ್ದ, ಬೆಟ್ಟದ ಮಡು, ಇವು ಒಂದೊಂದಕ್ಕೂ ಜೀವವಿದೆ ಎಂಬ ಭಾವನೆ ಮೂಡಿತು. ಪ್ರತಿಯೊಂದು ಹೆಜ್ಜೆಯಲ್ಲೂ ಶ್ರಮವಿತ್ತು, ಆದರೆ ಅದರೊಂದಿಗೆ ಶಾಂತಿಯೂ ಇದ್ದೂ ಹೋಯಿತು. ಈ ದಾರಿಯು ಕೇವಲ ನಮ್ಮ ದೇಹವನ್ನು ಪರೀಕ್ಷಿಸಲಿಲ್ಲ, ನಮ್ಮ ಮನಸ್ಸಿಗೂ ಹೊಸ ಭಾವನೆಗಳನ್ನು ಕೊಟ್ಟಿತು. ನಾಗಮಲೆ ಕೇವಲ ಒಂದು ಸ್ಥಳವಲ್ಲ, ಅದು ಪ್ರಕೃತಿಯ ದೇವಾಲಯ, ಶಕ್ತಿಯ ಮೂಲ. ಇಲ್ಲಿ ನಡೆದಾಗ ಅದೆಂತಹ ಧ್ಯಾನ, ಅದೆಂತಹ ಸಮಾಧಾನ. ಈ ಮಲೆಮಹದೇಶ್ವರನ ಪಾದದ ನೆನಪಿನಲ್ಲಿ ನಡೆಯುವುದು ನಿಸರ್ಗದ ತಾಯಿಯೊಡನೆ ಮಾತುಕತೆ ಮಾಡಿದ್ದಂತೆ ಅನಿಸುತ್ತಿತ್ತು. ನಾವು ಬಂದಿದ್ದೆವು ಆತ್ಮದ ಶುದ್ಧಿಗೆ, ನಂಬಿಕೆಯ ಹುಡುಕಾಟಕ್ಕೆ.
ಎಷ್ಟು ಆಳ ಐತೆ ನೋಡಿ ಗುರು. ಯಪ್ಪ, ಎದೆ ಡಗ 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 ಅಂತ ಐತೆ ನನಗೆ. ಇಲ್ಲಿ ನಾನು ಇನ್ನೇನು ಆರ್ಬೋದು ಇಲ್ಲಿಗೆ ಬೆಟ್ಟದ ಹತ್ತಿಗೆ. ಯಪ್ಪ.
ಈಗ ಈ ಬೆಟ್ಟವನ್ನು ಹಿಂಬಾಲಿಸುತ್ತಿರುವೆನು, ಆದರೆ ನನ್ನೊಳಗೆ ಒಂದು ಶಾಶ್ವತ ನೆನಪನ್ನು ಬಿಟ್ಟುಕೊಂಡು ಹೋಗುತ್ತದೆ. ಇದನ್ನು ನಾಗಮಲೆ, ಇದು ಧ್ಯಾನ, ಇದು ನಾನು ಕಂಡ ದೇವರು.
ಈ ವ್ಯೂ ಇಂದ ಕಾವೇರಿ ನದಿ ನೋಡಿ. ಅಪ್ಪ ದೇವರೇ, ಅದ್ಭುತ. ಪ್ರತಿಯೊಬ್ಬರಿಗೂ ಇದೇ ಥರ ಜೀಪಲ್ಲಿ ಪರ್ ಪರ್ಸನ್ 30 ರುಪೀಸ್ ಅಂತ ಇದೆ. ವೇರಿ ಆಗುತ್ತೆ ಒಂದೊಂದ್ಸಲಿ ಒಂದೊಂದ್ಸಲಿ. ಹೋದ್ ಸಲ ಬಂದಾಗ 70 ತೊಗೊಂಡಿದ್ರು, ಈ ಸಲ 30 ಇದೆ. ಆ ಥರ ವೇರಿ ಆಗುತ್ತೆ. ಸೊ ಬಂದಾಗ ವಿಚಾರಿಸ್ಬಿಟ್ಟು ತೊಗೊಳ್ಳಿ. ಆ್ಯಂಡ್ ಫುಲ್ಲು ಟ್ರೆಕ್ ಕಂಡ ಕರ್ಕೊಂಡು ಹೋಗಲ್ಲ, ಒಂದು ಸರ್ಟನ್ ಪ್ಲೇಸ್ ಇದೆ, ಆ ಸರ್ಟನ್ ಪ್ಲೇಸ್ ಕಂಡ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ನಾವು ಕಾಲ್ದಾರಿಲಿ ಹೋಗ್ಬೇಕು. ಈ ಥರ ಜೀಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಹೋ ಗುರು, ಏನ್ರಪ್ಪ ಆಫ್ ರೋಡ್ ಚೆನ್ನಾಗಿ ಎಂಜಾಯ್ ಮಾಡಿದ್ರಾ? ನಮ್ಗಂತೂ ಹರಸಾಹಸ ಪಟ್ಟು ಸುಸ್ತಾಗೋಯ್ತು, ಕಾಲು ಕೈಯೆಲ್ಲ ಬಿದ್ದೋಗೈತೆ ಅನ್ಕೊಳ್ಳಿ. ಆದ್ರೆ ಎಕ್ಸ್ಪೀರಿಯನ್ಸ್ ಮಾತ್ರ ಅದ್ಭುತ, ಪರಮ ಅದ್ಭುತ. ಆದ್ರೆ ಹೇಳ್ಕೊಳಕ್ಕಾಯ್ತಲ್ಲ, ಅಷ್ಟು ನೋವು ಒಳಗಡೆ ಎಲ್ಲ ನನಗೆ. ಈಗ ದೇವಸ್ಥಾನ ದರ್ಶನ ಮಾಡಕ್ ಹೋಗ್ತಾ ಇದೀನಿ. ದಯವಿಟ್ಟು ಕ್ಷಮಿಸಿ, ದೇವಸ್ಥಾನ ಬಗ್ಗೆ ಏನು ಹೇಳಕ್ಕೆ ನನಗೀಗ ಆಗ್ತಿಲ್ಲ. ಇನ್ನೊಂದ್ಸಲಿ ಬರ್ತೀನಿ, ಮತ್ತೆ ವಿಡಿಯೋ ಮಾಡ್ತೀನಿ ದೇವಸ್ಥಾನ ಬಗ್ಗೆ. ಜಸ್ಟ್ ಒಂದು ಕ್ಲಿಪ್ಸ್ ಹಾಕೊಂಬರ್ತೀನಿ, ನೋಡ್ಕೊಳ್ಳಿ. ಅಬ್ಬಾ.
ಮಲೆ, ಜೇನುಮಲೆ, ಗುಂಜುಮಲೆ, ಗುರು ಗುಂಜುಮಲೆ, 77 ಮಲೆಯಲ್ಲಿ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮಲೆ ಮುದ್ದು ಮಾದೇವಂತಲಿ ಉಗೇಂದ್ರಪ್ಪ. ಓಕೆ ಗುರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ, ಹೊಸ ಇಂಟ್ರೆಸ್ಟಿಂಗ್ ದೇವಸ್ಥಾನದೊಂದಿಗೆ ಬರ್ತೀನಿ. ಅಲ್ಲಿ ಗಂಟ ಸ್ಟೇ ಟ್ಯೂನ್, ಟಾಟಾ, ಬಾಯ್.